Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ನೈಟಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪನೇ ವಿಡಿಯೋ ಮಾಡಿ ಆಫ್ ಮಾಡಿಬಿಟ್ಟೆ. ಈ ಚಪಾತಿ, ಹಾಗಲಕಾಯಿ ಫ್ರೈ, ಬೀಟ್ರೋಟ್ ಪಲ್ಯ ಮಾಡಿದ್ದೀನಿ, ರೈಸ್ ಮಾಡಿದ್ದೀನಿ. ಆ ಬೀಟ್ರೋಟ್ ಪಲ್ಯದಲ್ಲೇ ರೈಸ್ ತಿನ್ನೋದಕ್ಕೆ ಮಾಡಿದ್ದೀನಿ. ಇವತ್ತು ನೈಟ್ಗೆ ಇದು ಊಟ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಮಾಡಿದ್ರು ಅದರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಸ್ವೀಟ್ ಐತಾ ಇಲ್ವಾ ಹೇಳ್ರಿ. ನೋಡಿ ಫ್ರೆಂಡ್ಸ್, ನಾನು ಮಾವಿನ ಹಣ್ಣು ತಂದಿದ್ದೀನಿ. ಇಷ್ಟು ಮಾವಿನ ಹಣ್ಣು ತಂದಿದ್ದೀನಿ. ಮೂರುವರೆ ಕೆ ಜಿ ಮಾವಿನ ಹಣ್ಣು ತಂದಿದ್ದೀನಿ. ಒಂದು ಪಪ್ಪಾಯ ತಂದಿದ್ದೀನಿ. ಇದು ಸಿಂಧೂರ ಮಾವಿನ ಹಣ್ಣು. ಯಾವಾಗೂ ಬಾದಾಮಿ ತತ್ತಾ ಇದ್ದೆ, ಈ ಸತಿ ಸಿಂಧೂರ ತಂದಿದ್ದೀನಿ. ಅವ್ರ ಅಂಗಡಿಯವ್ರು ಹೇಳಿದ್ದಾರೆ ಬಾದಾಮಿ ಹಣ್ಣಿಗಿಂತ ಇದು ಜಾಸ್ತಿ ಸ್ವೀಟ್ ಇರುತ್ತೆ ಅಂತ. ಅದಕ್ಕೆ ಇವಾಗ ತಿಂದು ನೋಡ್ತಾ ಇದ್ದೀನಿ. ಸ್ವೀಟ್ ಇಲ್ಲ ಅಂದರೆ ವಾಪಸ್ ನಿಮಗೆ ತಾಮನ್ ಕೊಡ್ತೀನಿ ಅಂತಲೂ ಹೇಳಿದ್ ಹೇಳಿ ಬಂದಿದ್ದೀನಿ ಅವ್ರಿಗೆ. ತಿನ್ಲಾ? ಆದರೆ ಸ್ಮೆಲ್ ಮಾತ್ರ ಗಮ್ ಅಂತ ಐತೆ.
ಅದು ತಾ ಅಪ್ಪ ತರ್ತಾ ಇತ್ತು ಈ ಥರ ಕೆಂಪುದು.
ಗಮ್ ಅಂತ ಸಕ್ಕತ್ತಾಗೈತೆ ಚಿಂಟು. ಯಾವ ಥರ ಐತೆ ಗೊತ್ತಾ? ಊರಿಂದ ಹಣ್ಣು ತಂದು ಹಣ್ಣಾಗ್ಲಿ ಅಂತ ಮಡಗಿ ಆಮೇಲೆ ತಿಂತೀವಲ್ಲ,
ಅಪ್ಪ ತರ್ತಾ ಇತ್ತು ಈ ಥರದ್ದು ಕೆಂಪುದು.
ಅದು ಅಪ್ಪ ತಂದಿದ್ದ ಇದು ಜೀರಿಗೆ ಮಾವಿನ ಹಣ್ಣು. ಅದು ಚೆನ್ನಾಗಿಲ್ಲ, ಇದು ಚೆನ್ನಾಗೈತೆ, ಸೂಪರ್ ಆಗೈತೆ ಫ್ರೆಂಡ್ಸ್, ಸಖತ್ತು. ಹ್ಮ್ ಬಾದಾಮಿಗಿಂತ ಸೀಗೈತ್ ಕಣೋ. ಅದನ್ನೇ ಅವ್ರು ಹೇಳ್ತಾ ಇದ್ರು ಅಂಗಡಿಯವರು.
ಬಾದಾಮಿ ಸಿಹಿ ಇರ್ತೈತಾ?
ಅವ್ರ ಅಂಗಡಿ ಹ್ಞೂ ಬಾದಾಮಿ ಮಾವಿನ ಹಣ್ಣು ಮೊನ್ನೆ ತಂದಿರ್ಲಿಲ್ವಾ? ಬಾದಾಮಿ ಹಣ್ಣು ಇದನ್ ತಿಂದ್ಮೇಲೆ ಬಾದಾಮಿ ಹಣ್ಣು ತಿಂದ್ರೆ ಸಪ್ಪೆ ಅಂತ ಅವ್ರು ಹೇಳ್ತಾ ಇದ್ರು. ಹ್ಮ್ ಆಹಾ, ಸೇಮ್ ಹಣ್ಣು ತಂದು ಮನೆಯಲ್ಲೇ ಹಣ್ಣು ಮಾಡಿರೋ ಥರ. ನೋಡಿ ಫ್ರೆಂಡ್ಸ್, ಪಪ್ಪಾಯ ಎಷ್ಟು ದೊಡ್ಡದು. ಕಣ್ಣು ಮುಚ್ಕೊಂಡು ಒಂದು ಹಣ್ಣು ತಗೊಂಡ, ಅದು ಅರ್ಧ ಚೆನ್ನಾಗೈತೆ, ಅರ್ಧ ಚೆನ್ನಾಗಿಲ್ಲ. ಈಗ ನಾನು ಕೊಟ್ಟಿದ್ದೀನಿ, ಚೆನ್ನಾಯ್ತಾ? ಏನಾದರೂ ರಿಯಾಕ್ಷನ್ ಮಾಡು. ಚೆನ್ನಾಗೈತೆ, ಚೆನ್ನಾಗಿಲ್ಲ, ಸೀಗದೆ, ಹುಳಿಯದೆ, ಉಪ್ಪದೆ, ಹುಣ್ಸೆಹಣ್ಣದೆ ಅಂತ.
ಹುಣಸೆಹಣ್ಣು ಮಾವಿನಕಾಯಿ ಮಿಕ್ಸ್.
ಐ ಹುಳಿ ಆಯ್ತಾನೋ?
ಎಲ್ಲ ಮಿಕ್ಸು.
ಸಿಹಿಗೂ ಐತೆ, ಹುಳಿ ಹುಳಿನೂ ಐತೆ.
ನೋಡಿ ಫ್ರೆಂಡ್ಸ್, ಗೆಣಸು ತಂದಿದ್ದೀನಿ ಇಲ್ಲಿ. ಗೆಣಸು, ಮರ್ಗೆಣಸು, ಚಳಿಗೆ ಬೇಯಿಸ್ಕೊಂಡು ತಿನ್ನಕ್ಕೆ. ಇವತ್ತು ನಮ್ಮ ಮನೇಲಿ ಮಾವಿನಹಣ್ಣು, ಪಪ್ಪಾಯ, ಮರ್ಗೆಣಸು ಎಲ್ಲ ಐತೆ.
ಐಸ್ ಕ್ರೀಮು
ಹೌದು, ಐಸ್ ಕ್ರೀಮು ತಂದಿದ್ದೀನಿ. ಇವಾಗ ಐಸ್ ಕ್ರೀಮ್ ತಿನ್ಬೇಕು.
ಒಂದು ಮಿಸ್ಸಿಂಗು ನೋಡೋದು ಹೇಳ್ತೀನಿ.
ಏನು ಏನು ಚಿಂಟು? ಚಾಕ್ಲೇಟು.
ಚಾಕ್ಲೇಟು ಐತೆ,
ಇನ್ನೊಂದೇನೈತೆ?
ಏನೋ ಐತೆ, ತೂತು ಮಾಡು ನೋಡೋಣ.
ಯಾವಾಗ ಅಲ್ಲೇ ಇವೊಂದೊಂದು. ನಿನ್ನೆ ಏನಾಯಿತು ಗೊತ್ತಾ ಫ್ರೆಂಡ್ಸ್, ನಿನ್ನೆ ಮರ್ಗೆಣಸು ತಂದಿದ್ದು, ನಿನ್ನೆ ಬೇಯಿಸ್ಕೊಂಡು ತಿನ್ನೋಣ ಅಂತ ತಗೊಂಡಿದ್ದು. ಅದನ್ನು ಬೇಯಿಸೇ ಇಲ್ಲ, ಹಂಗೆ ಇಟ್ಟಿದ್ದೀನಿ. ಮರ್ಗೆಣಸು ಎರಡು ಗೆಣಸು ತಗೊಂಡೆ,
ಅವು ಬಂತು.
ಎರಡು ಗೆಣಸು ತಗೊಂಡೆ ಮರ್ಗೆಣಸು. ತಗೊಂಡು ಕೈಯಲ್ಲಿ ಹಿಡ್ಕೊಂಡು
ಹಾಂ, ಕೈಯಲ್ಲಿ ಹಿಂಗೆ ಹಿಡ್ಕೊಂಡು ಹೋಗುವಾಗ ಹಿಂಗೆ ಬಂದ್ಬಿಟ್ಟಿದ್ರೆ ಏನು ಮಾಡ್ತಾ ಇದ್ದೆ?
ಹಿಂಗೆ ಹಿಡ್ಕೊಂಡಿದ್ದೀನಿ. ಎರಡು ಗೆಣಸನ್ನು ತೋರಿಸ್ಲಾ? ಕೊಡು, ತೋರಿಸ್ತೀನಿ. ಕೊಡ, ನಾನೇ ತೋರಿಸ್ತೀನಿ ರೀ ಫ್ರೆಂಡ್ಸ್.
ಎಲ್ಲ
ನನಗಿವಾಗ ಅದನ್ನು ಮುಟ್ಟಕ್ಕೂ ಭಯ ಆತೈತೆ ಮರ್ಗೆಣಸ್ನ. ನೋಡಿ ಈ ಥರ ಇದು ಮೇಲೆಲ್ಲ ಸಿಪ್ಪೆ ನಾನೇ ಸುಳಿದಿರೋದು, ಇದೆಲ್ಲ ಸಿಪ್ಪೆ ಇತ್ತು. ಆ ಮರ್ಗೆ
ಎಲ್ಲಿ ಸುಲ್ದೆ ಸಿಪ್ಪೆ?
ನಾನೇ ಸುಳಿದು ಬಿಸಾಕ್ದೆ.
ಅದೇ ಎಲ್ಲಿ ಸಿಪ್ಪೆ ಸುಳ್ದು?
ಮಾತಾಡಬೇಡ, ವಿಡಿಯೋ ಮಾಡ್ತಾ ಇದ್ದೀನಿ.
ಸಿಪ್ಪೆ ಸುಳುವಾಗ ಅಲ್ಲೇ ಕಾ ಹೋಗ್ಬೇಕಲ್ವ ಅವು.
ನಾ ಮರ್ಗೆಣಸ್ ತಗಣ್ಣ ಗಾಡಿ ಮೇಲೆ ಅವ್ರ ಹತ್ರನೇ ಪಪ್ಪಾಯ ತಗೊಂಡಿರೋದು. ಅವ್ರು ದಿನ ಒಂದೊಂದು ತರ್ತಾರೆ, ಪಪ್ಪಾಯ, ಅನಾನಸು, ಗೆಣಸು, ತರಕಾರಿ ದಿವಸ ಒಂದೊಂದು ಐಟಮ್ ತರ್ತಾರೆ. ಅವ್ರ ಹತ್ರ ಈ ಮರ್ಗೆಣಸು ತಗೊಂಡ ಈ ಥರ ತಗೊಂಡು ಈ ಥರ ಹಿಂಗೆ ಹಿಡ್ಕೊಂಡು ಆಮೇಲೆ ಬಂದು ಈ ಥರ ಕೆಳಗಡೆ ಇಟ್ಟೆ. ಇಟ್ಟರೆ ಅದರಲ್ಲಿ ಹಾವಿತ್ತು ಫ್ರೆಂಡ್ಸ್.
ಮೋಸ್ಟ್ಲಿ ಮಾಪಲ್ಲೇ ಇರ್ಬೋದು.
ಇಲ್ಲ, ನೀನು ಮಾತಾಡಬೇಡ, ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ನೀನು ಸುಮ್ಮನೆ ತಿನ್ನು, ಡಿಸ್ಟರ್ಬ್ ಮಾಡ್ತಾನೆ. ಈ ಸಿಪ್ಪೆ ಹಿಂಗೆಲ್ಲ ಸುಳ್ಕೊಂಡಿತ್ತಲ್ಲ, ಅದರಲ್ಲಿ ಹಾವಿತ್ತು. ಹೆಂಗೋ ಸದ್ಯ ಕಣ್ಣಿಗೆ ಕಾಣಿಸ್ತು, ಥಾ ಅದನ್ನು ದೂರ ಬಿಸಾಕಿದ್ದಾಯ್ತು. ಸಕ್ ಅದನ್ನು ನೋಡ್ದಾಗಿಂದ ಸಖತ್ ಭಯ ಆಗ್ಬಿಟ್ಟು ಈ ಗೆಣಸನ್ನ ಬೇಯಿಸೋಕ್ಕೆ ಮನ್ಸು ಬಂದಿಲ್ಲ, ಹಂಗೆ ಇಟ್ಟಿದ್ದೀನಿ. ಇಷ್ಟುದ್ದ ಇತ್ತು, ಕರೆಕ್ಟಾಗಿ ಇಷ್ಟುದ್ದ ಇತ್ತು. ಈ ಬೆಟ್ಟ ತುದಿಯಿಂದ ಈ ಬೆಟ್ಟ ತುದಿ ತನಕ ಇಷ್ಟುದ್ದ ಇತ್ತು, ಕಪ್ಪಗಿತ್ತು. ಅದಾವ ಮರಿನೇ ಈ ಗೆಣಸಲ್ಲಿತ್ತು. ಆಮೇಲೆ ಇವತ್ತು ಪಪ್ಪಾಯ ತಗೊಂಡ್ನಲ್ಲ, ಅವಾಗ ಹೇಳ್ದೆ ಅವ್ರಿಗೆ, ನೆನ್ನೆ ಗೆಣಸು ತಗೊಂಡಾಗ ಅದರಲ್ಲಿ ಹಾವು ಮರಿ ಇತ್ತು ಅಂತ. ಅದನ್ನು ನಾನು ಚೇಂಬರ್ ಒಳಗಡೆ ಹಾಕಿದೆ. ಆದರೆ ಇವಾಗ ಅದೇ ಟೆನ್ಷನ್, ಚೇಂಬರ್ ಒಳಗಡೆ ದೊಡ್ಡದಾದರೆ ಚಿನ್ನು ಆ ಥರ ಆಯಿತು ಫ್ರೆಂಡ್ಸ್. ನಿನ್ನೆ ಮರ್ಗೆಣ್ಸು ತಗೊಂಡಾಗ ನಾನು ವಿಡಿಯೋ ಮಾಡಲೇ ಇಲ್ಲ. ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಯಾವುದೇ ಟೆನ್ಷನ್ ತಲೆಯಲ್ಲಿತ್ತು. ಕಣ್ಣಿಗೆ ಕಾಣಿಸಿದ್ದಕ್ಕೆ ಸರೋಯ್ತು. ಎಲ್ಲಾದರೂ ಹೋಗ್ಬಿಟ್ಟು ಸೇರ್ಕೊಂಡಿದ್ದಿದ್ರೆ ಅಂತ ಹೇಳ್ಬಿಟ್ಟು ಅದೇ ಬಗ್ಗೆನೇ ಯೋಚನೆ ಮಾಡ್ತಾಯಿದ್ದೆ. ಅದಕ್ಕೆ ಈ ಗೆಣಸನ್ನ ನಿನ್ನೆ ತಿನ್ನೋಣ ಅಂತ ತಂದು ತಿಂದೇ ಇಲ್ಲ. ಇದು ನೋ ನೋಡಿದ್ರೆ ಅದು ನೋಡಿದ್ರೇ ಮಾವನೇ ನೆನಪು ಬರುತ್ತೆ. ಅದಕ್ಕೆ ಹಂಗೆ ಇಟ್ಟಿದ್ದೀನಿ. ಇವತ್ತು ಪಪ್ಪಾಯ ತಂದಿದ್ರು, ಪಪ್ಪಾಯ ತಗೊಂಡೆ. ಇದೇನೋ ಒತ್ತುಬಿಟ್ಟೈತೆ, ಅದಕ್ಕೆ ಮೆತ್ತಗಿರೋದು. ಅವತ್ತು ಫಸ್ಟ್ ಟೈಮ್ ಪಪ್ಪಾಯ ತಂದೆ, ಸ್ವೀಟಾಗಿತ್ತು. ಎರಡನೇ ಸತಿ ಎರಡು ಪಪ್ಪಾಯ ತಂದೆ. ಒಂದು ಪಪ್ಪಾಯ ಸಪ್ಪೆ ಇತ್ತು, ಇನ್ನೊಂದು ಪಪ್ಪಾಯ ಚೆನ್ನಾಗಿತ್ತು ಸ್ವೀಟಾಗಿ. ಇವತ್ತು ತಿರ್ಗಾ ಪಪ್ಪಾಯ ತಂದಿದ್ದೀನಿ. ಇದು ನೋಡಬೇಕು ಸ್ವೀಟಾಗಿರುತ್ತಾ ಇಲ್ವಾ ಅಂತ. ಇವಾಗ ನಮ್ಮ ಮನೆಯಲ್ಲಿ ಮಾವಿನಹಣ್ಣು, ಹಳಸಿನಹಣ್ಣು, ಪಪ್ಪಾಯ, ಗೆಣಸು ಎಲ್ಲ ಇದೆ. ಯಾವುದು ತಿನ್ನೋದು? ಇವಾಗ ಒಂದೊಂದು ಮಾವಿನಹಣ್ಣು ತಿಂದ, ಸಖತ್ತಾಗಿತ್ತು. ಯಾವಾಗೂ ಬಾದಾಮಿ ತರ್ತಾ ಇದ್ದೆ, ಬಾದಾಮಿ ಚೆನ್ನಾಗೈತೆ, ಬಾದಾಮಿಗಿಂತ ಸಿಂಧೂರ ಚೆನ್ನಾಗೈತೆ ಅಂತ ನನ್ಗನ್ನಿಸ್ತು. ಇವಾಗ ಫಸ್ಟ್ ಟೈಮ್ ತಂದಿದ್ದು. ಅಲ್ಲಿ ಅಂಗಡಿಗೆ ಹೋದರೆ ಬಾದಾಮಿ ಇರಲಿಲ್ಲ. ಸಿಂಧೂರ, ಮಲ್ಲಿಕಾ, ಆಮೇಲೆ ಇನ್ನೊಂದು ಯಾವುದೋ ರಸ್ಪೂರಿನೋ ಏನೋ ಇತ್ತು. ಅದರಲ್ಲಿ ಸಿಂಧೂರ ತಗೊಳ್ಳಿ, ಚ ಚೆನ್ನಾಗಿರುತ್ತೆ ಸ್ವೀಟಾಗಿ ಅಂತ ಹೇಳಿದ್ರು. ಆಮೇಲೆ ಇಲ್ಲ, ನಾನು ಯಾವತ್ತೂ ತಗೊಂಡಿಲ್ಲ, ಬಾದಾಮಿ ಹಣ್ಣು ಯಾವಾಗ ಬರುತ್ತೆ ಅಂತ ಕೇಳಿದೆ. ಆವಾಗ ಅವರು ನಾಳೆ ಬರುತ್ತೆ ಅಂದರು. ಇದನ್ನು ತಗೊಂಡೋಗಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನೋಡೋಣ ಅಂತ ಹೇಳಿ ತಗೊಂಡು ಬಂದೆ. ಬಾದಾಮಿಗಿಂತ ಸಖತ್ ಸ್ವೀಟಾಗೈತೆ. ಇವಾಗ ಐಸ್ ಕ್ರೀಮ್ ತಿನ್ನೋ ಟೈಮು ಟೈಮು. ನನ್ನ ಮಗಳಿಗೆ ತಂದಿರೋ ಚಾಕ್ಲೇಟಲ್ಲಿ ಅರ್ಧ ಚಾಕ್ಲೇಟ್ ತಿಂದವಳೆ, ಇನ್ನು ಅರ್ಧ ಚಾಕ್ಲೇಟ್ನ ನನ್ನ ಮಗನ ಬರ್ತಡೇ ತನಕ ತಿನ್ನಬೇಡ ಅಂತ ಹೇಳಿದ್ದೀನಿ. ತಿಂದಿದ್ಯಾ
ಇದು
ನೀನು? ಸುಮ್ಮನೆ ಐಸ್ ಕ್ರೀಮ್ ಕೊಡೋ ನಂದು.
ತಿಂದು ಪಕ್ಕ ತಿಂದು.
ಆರು ಗಂಟೆ ಆಗೋ ಅಷ್ಟರಲ್ಲಿ ಎಲ್ಲ ಊಟ ತಿಂದು, ಐಸ್ ಕ್ರೀಮ್ ತಿಂದು, ಮಾವಿನ ಹಣ್ಣು ತಿಂದು, ಎಲ್ಲ ತಿಂದುಬಿಟ್ರೆ ಮುಗೀತು ಊಟ. ಅದು ತಾಂಬೇಡ, ನೀನು ಮುಟ್ಬೇಡ, ಅದು ನಿನ್ಗೆ ರೈಟ್ಸ್ ಇಲ್ಲ ಅದು ಮುಟ್ಟೋಕ್ಕೆ.
ನೋಡಮ್ಮ, ತಿಂದಿಲ್ಲ ನಾನು.
ಇನ್ನೊಂದು ಲೈನ್ ತಿಂದ.
ಇಲ್ಲ ಕಣಮ್ಮ, ನಾನೇನು ಮುಟ್ಟು ಇಲ್ಲ.
ಮುಟ್ಬೇಡ, ಅಲ್ಲಿಕ್ಕು, ಇಕ್ಕು ಬಿಡು.
ನನ್ನ ಚಾಕ್ಲೇಟ್ ಮೇಲೆ ಅವನಿಗೆ ಅಧಿಕಾರ ಇಲ್ಲ ಮುಟ್ಟಕ್ಕೆ.
ಇವಾಗ ಐಸ್ ಕ್ರೀಮ್ ತಿನ್ಬೇಕು ಫ್ರೆಂಡ್ಸ್.
ಅವನ್ದು ಎರಡು, ಒಂದು ಚಿಕ್ಕ ತಂದು ಕೊಡಬೇಕು, ಇನ್ನೊಂದು ಅವನದ್ರಲ್ಲಿ ಕೊಡ್ಬೇಕು ನನಗೆ. ಹ್ಞೂ, ಯಾಕೆ ಅವನಿಗೂ ಚಿಕ್ಕದು ತಂದು ಕೊಟ್ಟು ಅದು ಇಪ್ಪತ್ತು ರೂಪಾಯಿದು.
ಅವನ ಬರ್ತಡೆಗೆ ನಾನೇನೋ ಬೇರೆ ಪ್ಲ್ಯಾನ್ ಮಾಡಿದ್ದೀನಿ, ನೀನೇನು ಹೇಳ್ಬೇಡ.
ಹ್ಞೂ, ಬೇಕಾಗಿಲ್ಲ ಚಾಕ್ಲೇಟ್ ನನಗೆ, ತಿನ್ಕೊಂಡು ನೀನೇ ಹೋಗು.
ತಿಂತೀನಿ, ಇಪ್ಪತ್ತು ರೂಪಾಯಿ ಚಾಕ್ಲೇಟ್ ಬೇಕು.
ಅವನ ಬರ್ತಡೆ ಮನೆಯಲ್ಲೇ ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ, ಇವಾಗ ತಿನ್ಕೊಂಡು ಹೋಗು ನೀನೆ.
ಹೋಗ ತಿನ್ಕೊಂಡು ಹೋಗ, ಓ ಹೋಗಲೇ ಇವಾಗ. ಓಹೋ, ನಿನ್ನ ಬರ್ತಡೆಗೆ ನಾನು ಇವತ್ತು ಯೋಚನೆ ಮಾಡಿದ್ದು ಹಬ್ಬದ ಊಟ ಮಾಡೋಣ ಅಂತ. ಕಡಲೆಕಾಳು ನೆನಾಕಿ
ಅವಳಿಗೆ ಏನು ಹಬ್ಬದ ಊಟ ಅದ?
ಕಡಲೆಕಾಳು ನೆನಾಕಿ ಕೂಟು ಮಾಡೋಣ, ಆಮೇಲೆ ಬೇಳೆ ನೆನಾಕಿ ಒಬ್ಬಟ್ಟು ಮಾಡೋಣ.
ಅದು ಊಟ ಗಿಫ್ಟು.
ಅಲ್ಲ, ಬೇಳೆ ಬೇಯಿಸಿ ಒಬ್ಬಟ್ಟು ಮಾಡೋಣ, ಆಮೇಲೆ ಬೇಳೆ ನೆನಾಕಿ ವಡೆ ಮಾಡೋಣ.
ಅದು ಊಟ ಗಿಫ್ಟು. ಅದು ಊಟ ಗಿಫ್ಟು.
ಅದೇ ಗಿಫ್ಟು ನಿನಗೆ. ಓ, ನಿನಗೂ ನಿನಗೆ ತಿನ್ನೋದೇ ಇಷ್ಟ ತಾನೇ?
ಇವಳಿಗೆ ಮಾತ್ರ ಇವಳಿಗೆ ಮಾತ್ರ ಕಲ್ಸೋದು ಕೊಟ್ಬಿಡು.
ನಿನಗೆ ತಿನ್ನೋದಿಷ್ಟ ತಾನೇ? ಅದಕ್ಕೆ ತಿನ್ನೋದೇ ಮಾಡ್ತೀನಿ.
ಅವಳು ಕಲ್ಸೋದೆಲ್ಲ ಕೊಟ್ಬಿಡು.
ಹಾಂ, ನಾನು ಕಳ್ಸಿರೋದು ಏನು ಕೊಟ್ಟಿಲ್ಲ.
ಅವಳು ಕಳ್ಸೋದು ಏನು ಕೊಟ್ಟಿಲ್ಲ ನಾನು.
ನಾನು ಅಲ್ಲೇ ಕೇಳಿಸ್ಕೊಂಡೆ ಕೊಡೋವಾಗೇನೆ ಕಳ್ಸಿರೋದು ಅದೇ.
ಹ್ಞೂ, ಏನಂತ? ಅದೇ ಇನ್ನೂರು ರೂಪಾಯಿ ಚಾಕ್ಲೇಟ್ ಕಳಿಸಿದ್ಲು, ಕೊಟ್ಟಿದ್ದೀನಿ. ನೀನು ಇನ್ನೂರು ರೂಪಾಯಿ ಚಾಕ್ಲೇಟ್ ಕಳಿಸು, ಸೇಮ್ ಸೇಮ್ ಚಾಕ್ಲೇಟ್ ಇರಬೇಕು.
ನಾನು ಮುನ್ನೂರು ರೂಪಾಯಿ ಕಳ್ಸಿದ್ದೀನಿ. ಮುನ್ನೂರು ರೂಪಾಯಿ ನಾನು ಮುನ್ನೂರು ರೂಪಾಯಿ ಕಳ್ಸಿದ್ದೀನಿ.
ಇಲ್ಲ, ಅವಳು ಎಷ್ಟು ರೂಪಾಯಿ ಕಳ್ಸೋಳೋ ಅದ್ರ ಒಳಗಡೆ ಬೇಕಾದರೂ ಇರಲಿ, ಮ್ಯಾಲಿರಂಗಿಲ್ಲ. ಅಯ್ಯೋ, ಇವಾಗ ಆ ಥರ ಆಯಿತು. ಇವಾಗ ಐಸ್ ಕ್ರೀಮ್. ಆಮೇಲೆ ನೆನ್ನೆ ಬಿರಿಯಾನಿ ತರಿಸಿದ್ದೆ, ಬಿರಿಯಾನಿ ಪೆಪ್ಪರ್ ಚಿಕನ್ನು ನಾನು, ಆಮೇಲೆ ಬಟರ್ ಚಿಕನ್ ತರಿಸಿದ್ದೆ. ಅಯ್ಯೋ, ಏನೋ ಆಯ್ತು ಕಡೆ ಕೋಲ್ಡ್ ಇಲ್ಲಿಕ್ಕಿ
ಇವಾಗಲೇ ಖಾಲಿ ಆಗ್ಬೋ ಮಾಡ್ಬಿಟ್ರು.
ಏನ ಅದನ್ನು ವಿಡಿಯೋ ಮಾಡಲಿಲ್ಲ. ಯಾವ ಬಂದಿತ್ತು ಟೆನ್ಷನಲ್ಲಿ ಬಿರಿಯಾನಿ ತರಿಸ್ಕೊಂಡು ತಿಂದಿದ್ದು ವಿಡಿಯೋ ಮಾಡಲಿಲ್ಲ.
ಮುಗ್ದವನೇ. ಎಷ್ಟು ಒಳ್ಳೆ ಸ್ಟೋರಿ ಕೇಳ್ತಾ ಇದ್ದೀನಿ.
ಬಿರಿಯಾನಿ, ತಂದೂರಿ ಬಿರಿಯಾನಿ, ಆಮೇಲೆ ಚಿಲ್ಲಿ ಚಿಕನ್ನು, ಬಟರ್ ಚಿಕನ್ನು, ನಾನು, ಆಮೇಲೆ ಪೆಪ್ಪರ್ ಚಿಕನ್ನು, ಆಮೇಲೆ ಶವರ್ಮ, ಇಷ್ಟು ತರಿಸಿದ್ದೆ ನಿನ್ನೆ. ಸಖತ್ತಾಗಿತ್ತು. ಅದನ್ನು ವಿಡಿಯೋ ಮಾಡೋಕ್ಕಾಗಲಿಲ್ಲ ನಿನ್ನೆ, ಆ ಟೆನ್ಷನಲ್ಲಿ ಸುಮ್ಮನೆ ಆಗಿಬಿಟ್ಟೆ ನಾನು, ಯಾವುದು ವಿಡಿಯೋ ಮಾಡೋದು ಅಂತ. ಇವತ್ತು ಬೆಳಿಗ್ಗೆನೆ ಹೆಸ್ರು ಕಾಳು ತೊಗರಿಬೇಳೆ ಹಾಕಿ ಏನದು ತೊವೆ ಮಾಡಿದ್ದೆ. ತೊವೆನೂ ಅನ್ನ ತುಪ್ಪ ಮುದ್ದೆ ಮಾಡಿಕೊಂಡು ಇವಾಗೇ ಊಟ ಮಾಡಿ ಮಾವಿನ ಹಣ್ಣು ತಿಂದು ಈಗ ಐಸ್ ಕ್ರೀಮ್ ತಿನ್ನಬೇಕು. ಟೈಮ್ ಬಂದು ಸಾಯಂಕಾಲ ಆರು ಗಂಟೆ ಆಗ್ತಾಯಿದೆ. ನಿನ್ನೆ ಮ ಸಾ ಮಧ್ಯಾಹ್ನ ಊಟಕ್ಕೆ ಬಿರಿಯಾನಿ ತರಿಸಿದ್ದು, ರಾತ್ರಿ ಊಟಕ್ಕೆ ಚಪಾತಿ, ಬೀಟ್ರೋಟ್ ಪಲ್ಯ, ಹಾಗಲಕಾಯಿ ಫ್ರೈ, ಈ ಥರ ಇತ್ತು ಫ್ರೆಂಡ್ಸ್. ಇವತ್ತು ರಾತ್ರಿಗೇನು ಅಂತ ಗೊತ್ತಿಲ್ಲ, ಇವತ್ತು ರಾತ್ರಿಗೆ ಏನು ಅಡುಗೆ ಮಾಡ್ತೀನಿ ಅಂತ ಗೊತ್ತಿಲ್ಲ, ಮಾಡಿದ್ರೆ ತೋರಿಸ್ತೀನಿ. ಓಕೆನಾ ಫ್ರೆಂಡ್ಸ್? ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ. ಐಸ್ ಕ್ರೀಮ್ ತಿನ್ನಬೇಕು, ಐಸ್ ಕ್ರೀಮ್ ತಿನ್ಕೊಂಡು ತಿಂದುಬಿಟ್ಟು ಆಮೇಲೆ ನಿಮಗೆ ಸಿಗ್ತೀನಿ. ನನ್ನ ಫೇವ್ರೇಟ್ ಯಾವಾಗಲೂ ಬಟರ್ ಸ್ಕಾಚ್ ಗೋಲ್ಡ್. ಇವತ್ತು ಗೋಲ್ಡ್ ಇಲ್ಲ, ಆಗೋಗಿದೆ ಅಂತ ಹೇಳಿ ಇದು ನಾರ್ಮಲ್ ಕೊಟ್ಟಿದ್ದಾರೆ. ತುಂಬ್ತಾ
ಹ್ಞೂ
ಓಕೆ ಫ್ರೆಂಡ್ಸ್,
ಲೈಫ್
ಇದು ಇನ್ನೊಂದು ವರ್ಷ ಮಾಡಲ್ಲ.
ನೋಡಿ ಫ್ರೆಂಡ್ಸ್, ಫ್ಲಿಪ್ಕಾರ್ಟಲ್ಲಿ ಸ್ವಲ್ಪ
ಅಪ್ಪಂಗೆ ಒಂದೇ ಒಂದು ತರಿಸಿರೋದು.
ಗ್ರಾಸರಿ ಆರ್ಡ್ರ್ ಮಾಡಿದ್ದೀನಿ. ಟೊಮೊಟೊ ತಿರ್ಗಾ ಆರ್ಡ್ರ್ ಮಾಡಿದ್ದೀನಿ.
ಇದು ಇದು ಬಿಡು.
ಇವಳು ನೋಡಿ, ಅವಳು ಬರ್ದಿರೋ ಡ್ರಾ ನಂದು ಊದ್ಮೇಲೆ ಬಂದಿದ್ಯಾ, ತಿಕ್ಕ ಮುಚ್ಕೊಂಡು ಎತ್ಬಿಡು.
ಅಮ್ಮ, ಇರೋದು ಇಷ್ಟೇ ಹೂವು ಕಣಮ್ಮ, ಬಿಡಮ್ಮ, ಅದೇನು ಫುಲ್ ಮುಚ್ಕೊಂಡೈತ?
ಆಮೇಲೆ ಅದು ಯಾಕೆ ಸಮಕ್ಕೆ ಹಾಕಿಲ್ಲ, ಕ್ರಾಸಾಗಿ ಹಾಕಿದ್ಯಾ ಪೇಪರು?
ಹೌದಾ? ನನಗೆ ಇಲ್ಲಿಂದ ಮೂಲೆಯಲ್ಲಿ ಏನೂ ಕಾಣಿಸ್ತಿಲ್ಲ.
ನೋಡಿ ಫ್ರೆಂಡ್ಸ್, ಇವತ್ತು ಬರ್ದಿರೋ ಡ್ರಾಯಿಂಗ್ ಅದು. ಇಲ್ಲೊಂದು ಬರ್ದಿದ್ದಾಳೆ ನೋಡಿ, ಇದೊಂದು ಬರ್ದು ಹಾಕಿದ್ದಾಳೆ ಡ್ರಾಯಿಂಗು. ಇದು ನಾನಂತೆ, ಇದು ನಾನು. ಅಲ್ಲೊಂದು ಬರ್ದು ಹಾಕಿದ್ದಾಳೆ, ಇವಾಗ ಇಲ್ಲೊಂದು ಬರ್ದು ಹಾಕಿದ್ದಾಳೆ. ಇಡೀ ಮನೇನ ಏನು ಮಾಡ್ತೀಯಾ ಚಿಂಟ? ಫೋಟೋಗ್ರಾಫಿ ಫೋಟೋಗ್ರಫಿ ಮಾಡ್ತೀಯಾ?
ಹಾಂ,
ಅಪ್ಪನ ಸೋಪದು.
ಅಪ್ಪ ಇದೆಲ್ಲ ಯೂಸ್ ಮಾಡೋದು ಅಲೋವೆರಾ ಅಂತ ಅನ್ನೋದು.
ಏನೋ ಘಮ ಘಮ ಅಂದ್ಬಿಡ್ತಮ್ಮ. ಅಪ್ಪನ ಸೊಪ್ಪೆ ಅನ್ನೋದು, ಯಾಕೆಂದರೆ ಯಾಕೆಂದರೆ ಅಪ್ಪನ ಘಮ ಘಮ ಇರ್ತೈತೆ ಮನೇಲಿ.
ಆ ಸೋಪೆ ಓಪನ್ ಮಾಡ್ದೆ.
ಯಾರೋ ಅಂದರು ಘಮ ಘಮ ಅಂತ ಅಪ್ಪನಿಗೆ.
ಕಂಡೀಷ್ನರು ಗಮ್ಮನ್ನಕ್ ಬಟ್ಟೆ.
ಹಾಂ, ನಾನು ಹೇಳಿದ್ದು ತರಿಸಿದ್ದೀನಿ.
ಇನ್ನೊಂದು
ಏನು ಇನ್ನೊಂದು?
ಇನ್ನೂ ಒಂದು ಸೋಪ್ ಇಲ್ಲ ಚಿನ್ನು.
ಎರಡು ಪ್ರಾಡಕ್ಟ್ ಇಲ್ಲ ಅಂದ್ಬಿಟ್ಟು ಇರ್ತೈತಿ, ತೆಗಿ ನೋಡು.
ಇಲ್ಲ ಇಲ್ಲ, ಡಿಫ್ರೆನ್ಸ್ ಏನೂ ಇಲ್ಲ,
ಏನು ಡಿಫ್ರೆನ್ಸ್ ಇಲ್ಲ, ಎರಡು ವೈಟು ಎರಡು ಬ್ಲ್ಯಾಕ್.
ಇದು ತೆಗಿ, ಅದು ಡಿಫ್ರೆನ್ಸ್ ಇರ್ತೈತಿ, ತೆಗಿ.
ಏನು ಡಿಫ್ರೆನ್ಸ್ ಇಲ್ಲ.
ಏನನ ಬಂತು ಸೈಡಲ್ಲಿ ಮಾಡೇ ಮಾಡಿರ್ತಾರೆ ಡಿಫ್ರೆನ್ಸ್, ತೆಗಿ.
ನಾಲ್ಕು ಐಟಮ್ ಬಂದಿಲ್ಲ ಫ್ರೆಂಡ್ಸ್ ಇಷ್ಟರಲ್ಲಿ, ನಾಲ್ಕು ಐಟಮ್ ಇಲ್ಲ.
ಇಲ್ಲ ಅಂದರೆ ಅವ್ರು ಏನು ತಿಳ್ಕೊಂತಾರೆ, ಇಲ್ಲ ಬಂದು ಬರಲ್ಲ ಅಂತ
ಸ್ಟಾಕ್ ಇರಲ್ಲ, ತಂದಿರಲ್ಲ.
ಬಂತು.
ಕಾಸು ಬಂತು ಅಂತಾನು ಹೇಳು.
ಹಾಂ
ಕಾಸು ದುಡ್ಡು ವಾಪಸ್ ಬಂತು ಅಷ್ಟೆ.
ಹ್ಞೂ
ಹ್ಞೂ
ಸೌತೆಕಾಯಿ ಎಷ್ಟು ಬಂದವು ನೋಡು, ಎರಡಾ?
ಹ್ಞೂ
ಬೀಟ್ರೋಟ್ ಮೂರು, ಸೇಮ್ ಹೋದ್ಸತಿ ಥರನೇ. ಹ್ಞೂ, ಡೆಟಾಯಿಲ್ ಸೋಪ್ ನಿಂದಿತ್ತಾ, ಆದರೂ ವೇಸ್ಟ್ ಆಯಿತಾ?
ವೇಸ್ಟ್ ಆಗಲಿಲ್ಲ, ದಿನ ಮಾಡೋಕ್ಕೆ ಸಾಕು.
ಇದರಲ್ಲಿ ಎಷ್ಟು ಸೋಪ್ ಅವೆ
ಅದ್ರ ನಾಲ್ಕು
ತೋರಿಸು, ಒಂದು ಸೋಪ್ ತೆಗೆದು. ಒಬ್ಬ ಏನು ಇಷ್ಟು ದೊಡ್ಡದು,
ಅಷ್ಟು ದೊಡ್ಡದೇ ಪಿಯರ್ಸ್ ಬರೋದು.
ಹೌದು.
ಇನ್ನು ಸಣ್ಣದು ಬರ್ತದೆ. ಈ ಸತಿ ಅಪ್ಪಂಗೆ ಸಣ್ಣದು ತಂದಿರೋದು.
ಓಕೆ, ಇಷ್ಟು ಐಟಮ್ ಬಂದಿದೆ ಇವಾಗ.